ಜಿಲ್ಲೆಯ ಯಾವುದೇ ಸರ್ಕಾರಿ ಕಚೇರಿಗಳಲ್ಲಿ ಅಧಿಕಾರಿಗಳು ಸಾರ್ವಜನಿಕರ ಸಮಸ್ಯೆಗಳಿಗೆ ಸೂಕ್ತ ರೀತಿಯಲ್ಲಿ ಸ್ಪಂದಿಸದೇ ಇರುವ ಬಗ್ಗೆ ದೂರುಗಳು ಬಂದಲ್ಲಿ ಅಂತಹ ಅಧಿಕಾರಿಗಳ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಲಾಗುವುದು ಎಂದು ಜಿಲ್ಲಾ ಉಸ್ತುವಾರಿ ಸಚಿವ ಮಂಕಾಳ ವೈದ್ಯ ಎಚ್ಚರಿಕೆ ನೀಡಿದ್ದಾರೆ.
ಮಂಗಳವಾರ kumta ತಾಲೂಕಿನ ದೀವಗಿಯ ಹಾಲಕ್ಕಿ ಒಕ್ಕಲಿಗರ ಭವನದಲ್ಲಿ ನಡೆದ ಜಿಲ್ಲಾ ಮಟ್ಟದ ಜನಸ್ಪಂದನ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಸಚಿವರು, ಜನಸಾಮಾನ್ಯರು ತಮ್ಮ ಸಮಸ್ಯೆಗಳ ಪರಿಹಾರಕ್ಕಾಗಿ ಸರ್ಕಾರಿ ಕಚೇರಿಗೆ ಅಲೆದಾಡುವುದು ತಪ್ಪಿಸಲು ಅವರು ಇರುವ ಕಡೆಗಳಿಗೆ ಎಲ್ಲಾ ಅಧಿಕಾರಿಗಳೊಂದಿಗೆ ತೆರಳಿ ಅವುಗಳನ್ನು ಪರಿಹರಿಸುವ ಉದ್ದೇಶದಿಂದ ಜಾರಿಗೊಳಿಸಿರುವ ಜನಸ್ಪಂದನ ಕಾರ್ಯಕ್ರಮದಲ್ಲಿ ಸಲ್ಲಿಕೆಯಾಗುವ ಎಲ್ಲಾ ಅರ್ಜಿಗಳನ್ನು ಕಾಲಮಿತಿಯೊಳಗೆ ಬಗೆಹರಿಸಲು ಅಧಿಕಾರಿಗಳಿಗೆ ಕಟ್ಟುನಿಟ್ಟಿನ ಸೂಚನೆ ನೀಡಲಾಗಿದ್ದು, ಸರ್ಕಾರಿ ಕಚೇರಿಗಳಿಗೆ ಆಗಮಿಸಿ ಸಮಸ್ಯೆ ಹೇಳಿಕೊಳ್ಳುವ ಸಾರ್ವಜನಿಕ ಸಮಸ್ಯೆಗಳಿಗೆ ಸೂಕ್ತ ರೀತಿಯಲ್ಲಿ ಸ್ಪಂದಿಸದ ಅಧಿಕಾರಿಗಳ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಲಾಗುವುದು ಎಂದು ಎಚ್ಚರಿಕೆ ನೀಡಿದರು.
20 ಬರುವ ತಿಂಗಳ 20ರೊಳಗೆ ಸಬ್ ರಿಜಿಸ್ಟರ್ ಆಫೀಸು, AC ಅವರು, DC ಅವರು ಜವಾಬ್ದಾರಿಯಿಂದ ಮಿನಿ ವಿಧಾನಸೌಧದಲ್ಲಿ ಸ್ವಂತ ಕಟ್ಟಡಕ್ಕೆ ಬರ್ತದೆ.
ಸರ್, ಈ ಸ್ವಚ್ಛತೆ ಬಗ್ಗೆ?
ಸ್ವಚ್ಛತೆ, ನೀವು ಸ್ವಚ್ಛತೆ ಎಲ್ಲ ಹೇಳಿದ್ರಿ, ಆದ್ರೆ ನಮ್ಮ ಬಹಳ ಪ್ರೀತಿ ಇರೋದು ಹಸು ಅಲ್ಲ ಪಾಪ, ಮಳೆಗಾಲ ಇದೆ ಏನೋ ಹೋಗಿ ಅದು ಸ್ವಲ್ಪ ರೆಸ್ಟ್ ಮಾಡ್ತದೆ.
ಹೌದು. ಆಮೇಲೆ ಸರ್,
ಅದೇ ಬೇರೆ ಏನೋ ಆದ್ರೆ ತೊಂದರೆ ಇಲ್ಲ. ಈಗ ನಾನು ಬಹಳ ನಾನು ಎರಡನೇ ಪ್ರೀತಿ ಮಾಡೋದು ಹಸುಗೆ, ಹಾಗಾಗಿ ಅದಕ್ಕೆ ತೊಂದರೆ ಆಗ್ತಿದ್ದಂಗೆ ಕ್ಲೀನ್ ಇರಲೇಬೇಕು.
ಸಬ್ ರಿಜಿಸ್ಟರ್
ಬೇರೆ ಯಾವುದಲ್ಲ, ಸಗಣಿ ಅಂದ್ರೆ ಶುದ್ಧ ಮಾಡುವುದು, ಅದು ಗಲೀಜಲ್ಲ. ದಯವಿಟ್ಟು ಅದು ಏನೋ ಅಲ್ಲಿ ಇವತ್ತು ಹೋಗ್ತೇನೆ, ನಾನು ಅಲ್ಲಿ ಹೋಗೋದಿದೆ, ನಾನು ಒಂದು ಅರ್ಧ ಗಂಟೆ ಬರ್ತೇನೆ, ಏನಿದೆ ಅಲ್ಲಿ ಏನಾದ್ರು ಒಂದು ಸರಿ ಮಾಡಿ ಬರ್ತೀನಿ.
ಸರ್, ಖಂಡಿತ. ಆದ್ರೆ ನಮಗೆ ಯಾಕಂದ್ರೆ ಸಾರ್ವಜನಿಕರ ಹಿತದೃಷ್ಟಿಯಿಂದ ತಹಸೀಲ್ದಾರನ್ನ ಅರ್ಜೆಂಟ್ ಆಗಿ ತಾವು ನೇಮಕ
ತಹಸೀಲ್ದಾರ್ ಬರ್ತಾರೆ. ನಮ್ಮ ಸರ್ಕಾರದಲ್ಲಿ ಒಂದು ನಿರ್ಧಾರ ಮಾಡಿದ್ರು ನಾವು ಏನು.
ಜಿಲ್ಲೆಯಲ್ಲಿ ಇದುವರೆಗೂ ನಡೆದಿರುವ ಜಿಲ್ಲಾ ಮಟ್ಟದ ಎರಡು ಜನಸ್ಪಂದನ ಕಾರ್ಯಕ್ರಮದಲ್ಲಿ ಸ್ವೀಕರಿಸಿರುವ 323 ಅರ್ಜಿಗಳಲ್ಲಿ ಎಲ್ಲಾ 323 ಅರ್ಜಿಗಳನ್ನು ಸಮರ್ಪಕವಾಗಿ ವಿಲೇವಾರಿ ಮಾಡಿ 100% ಸಾರ್ವಜನಿಕರ ಸಮಸ್ಯೆಗಳಿಗೆ ಸ್ಪಂದಿಸಲಾಗಿದೆ ಎಂದು ಸಚಿವರು ಜನಸ್ಪಂದನ ಕಾರ್ಯಕ್ರಮದಲ್ಲಿ ಸಲ್ಲಿಕೆಯಾಗುವ ಎಲ್ಲಾ ಅರ್ಜಿಗಳು ಸೂಕ್ತ ಪರಿಹಾರ ದೊರೆಯುವುದರಿಂದ ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಈ ಕಾರ್ಯಕ್ರಮದ ಪ್ರಯೋಜನ ಪಡೆಯಬೇಕು ಎಂದರು.
ಆಯ್ತ್ರಿ.
ಸರ್, ಮತ್ತೊಂದು ಸಮಸ್ಯೆ ಏನಂತ ಹೇಳಿದ್ರೆ, ಕೆಇಬಿಯಿಂದ ಪಂಚಾಯತ್ಗೆ ಮತ್ತು ಪುರಸಭೆಗೆ ಪರ್ಮಿಷನ್ ಲೆಟರ್ ಕೊಡುವುದಿಲ್ಲ, ಡೈರೆಕ್ಟ್ ಮೀಟರ್ ಕೊಡ್ತಾರೆ ಸರ್. ಅದು ಪುರಸಭೆಗೆ ಮತ್ತು ಪಂಚಾಯತ್ಗೆ ಲಾಸ್ ಆಗ್ತದೆ. ಟ್ಯಾಕ್ಸ್, ಮನೆ ಪಾವತಿ ಟ್ಯಾಕ್ಸ್ ಮೊದಲು ಏನಿತ್ತು ಸರ್, ನಾನು ಮನೆ ಬರ್ತೇನೆ, ಪರ್ಮಿಷನ್ ಪರವಾನಗಿ ತಗೊಳ್ತಿದ್ದೆ, ಆಮೇಲೆ ಮೀಟರ್ ಕೊಡ್ತಿದ್ದೆ.
ಇದು ನನ್ನ ಆಸೆ.
ಹಾಂ ಸರ್,
ಒಂದು ಮನೆ ಇದೆ ಅಂತ ಆದ್ರೆ ಅಲ್ಲಿ ಮನುಷ್ಯರಿದ್ದಾರೆ ಆದ್ರೆ ಯಾವ ಪರ್ಮಿಷನ್ ಇಲ್ಲಾದ್ರೂ ಅವ್ರಿಗೆ ಕರೆಂಟ್ ಕೊಡಬೇಕು, ಅವ್ರಿಗೆ ನೀರು ಕೊಡಬೇಕು, ಅವ್ರಿಗೆ ರೋಡ್ ಕೊಡಬೇಕು.
ಕರೆಕ್ಟ್ ಸರ್. ಹಾಂ ಸರ್, ಆಮೇಲೆ ತೆರಿಗೆ
ಅದಕ್ಕೆ ಅದು ನೀವು ಹೇಳ್ಬೇಡಿ. ಮುನ್ಸಿಪಾಲಿಟಿ ವಸೂಲಿ ಮಾಡ್ಲಿಕ್ಕೆ ಅದೇ ಆದಂತ ಜನ ಇದ್ದಾರೆ. ಅದಕ್ಕೂ ಮುಂದೆ ಹೋಗಿ ಈಗ ನಾವು ಪುನಃ ಸ್ವಸಹಾಯ ಸಂಘಕ್ಕೂ ವಸೂಲಿ ಮಾಡಬೇಕು ಅಂದ್ರೆ ಕೊಡಬೇಕು ಅಂದ್ರೆ ತೀರ್ಮಾನ ಮಾಡಿದ್ದೇವೆ. ಅದು ಆಗ್ತದೆ. ಈಗ ಬಿಟ್ಬಿಡಿ, ನೆಕ್ಸ್ಟ್ ಕೊಡಿ ಮತ್ತೆ ಒಂದ್ಸಲ.
ಸರ್,
ನಾನು ಕೆಳಗಡೆ ಬಂದು ನಿಮ್ಮ ಜೊತೆ ಮಾತಾಡ್ತೇನೆ.
ತಾವು ಸರ್ ಮೀಟಿಂಗ್ ಇರ್ಬೇಕು ಸರ್, ನಾವು ಬರಬೇಕು.
ಬರ್ತೇನೆ, ಪುರಸಭೆಗೆ ಬರ್ತೇನೆ.
ನಂತರ ನಡೆದ ಸಾರ್ವಜನಿಕ ಅರ್ಜಿಗಳ ಪರಿಶೀಲನೆ ವೇಳೆ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಕಾಮಗಾರಿಗಳ ವಿರುದ್ಧ ಸಾರ್ವಜನಿಕರು ಹಲವು ದೂರುಗಳನ್ನು ಸಲ್ಲಿಸಿದ್ದು, ಇತ್ತೀಚೆಗೆ ಶಿರೂರು ಬಳಿ ಸಂಭವಿಸಿದ ಗುಡ್ಡ ಕುಸಿತದಿಂದ ನೀರು ಪಾಲಾಗಿದ್ದ ಗ್ಯಾಸ್ ಟ್ಯಾಂಕರ್ ಇದ್ದ ಸೇತುವೆ ಬಳಿ ಸೂಕ್ತ ರಕ್ಷಣಾ ತಡೆಗೋಡೆ ನಿರ್ಮಿಸುವಂತೆ ಹಲವು ಬಾರಿ ಮನವಿ ಮಾಡಿದ್ದರೂ ಕೂಡ ಸ್ಪಂದಿಸುತ್ತಿಲ್ಲ. ಅತ್ಯಂತ ಅಗತ್ಯವಿರುವ ಡಿವೈಡರ್ ಓಪನ್ ಮಾಡುವಂತೆ, ರಸ್ತೆ ಕಾಮಗಾರಿಯಿಂದ ಮನೆಗೆ ಮಳೆ ನೀರು ನುಗ್ಗುತ್ತಿರುವ ಬಗ್ಗೆ ಸಾರ್ವಜನಿಕರು ದೂರಿದರು. ಈ ಎಲ್ಲ ದೂರುಗಳ ಬಗ್ಗೆ ಸ್ಥಳ ಪರಿಶೀಲನೆ ನಡೆಸಿ ವರದಿ ನೀಡುವುದರ ಜೊತೆಗೆ ತುರ್ತಾಗಿ ಅಗತ್ಯವಿರುವ ಕಾಮಗಾರಿ ಕೈಗೊಳ್ಳುವಂತೆ ಸಚಿವರು ಸೂಚಿಸಿದರು.
ಹಿಂದಿನ ಸಾರಿ ಸಿದ್ದರಾಮಯ್ಯ ಅವರು ಚೀಫ್ ಮಿನಿಸ್ಟರ್ ಇರುವಾಗ ಅಡಿಗಲ್ಲು ಹಾಕಿ ಪ್ರಾರಂಭ ಮಾಡಿದ ಬ್ರಿಡ್ಜು ಇನ್ನೂ ಅದು ಮುಗಿಲಿಲ್ಲ. ಅದು ಮುಗಿದು ಜನರಿಗೆ ಅನುಕೂಲ ಆಗಬೇಕಾಗಿತ್ತು. ಅಲ್ಲಿ ನೆರೆಹಾವಳಿ ಬರುವಂತ ಪ್ರದೇಶ, ವರ್ಷದಲ್ಲಿ 3 ಸಾರಿ ನೆರೆಹಾವಳಿ ಬರ್ತದೆ. ಆ ಹಳ್ಳ ಬಂದು ಊರೆಲ್ಲ ಮುಳುಗುವಂತ ಪ್ರದೇಶ. ಆ ಬ್ರಿಡ್ಜ್ ಅನ್ನು ಮಾಡಿ ಅದಕ್ಕೆ ಕನೆಕ್ಟ್ ಮಾಡಿಕೊಟ್ರೆ ಜನಕ್ಕೆ ಬರ್ಲಿಕ್ಕೆ ಒಂದು ಅವಕಾಶ ಆಗ್ತದೆ.
ಎಲ್ಲ ವರ್ಕು ಆವಾಗ ಮಾಡಿದ್ದು ಬ್ರಿಡ್ಜ್ ನಿಮ್ಮಲ್ಲಿ ಮಾತ್ರ ಅಲ್ಲ, ಶರಾವತಿ ಹೌದು, ಗಂಗಾವಳಿ ಹೌದು, ಇಲ್ಲಿ ಗೋಕರ್ಣದ ಹತ್ರ ಇದೆ, ಎಲ್ಲ ಗೊತ್ತಿದೆ. ಅದನ್ನು ನಾವು ಡಿಸೆಂಬರ್ ಲಾಸ್ಟ್ ಒಳಗೆ ಮುಗಿಸ್ಕೊಡುವಂಥ ಕೆಲಸವನ್ನು ನಾವು ಮಾಡ್ತೇವೆ. ಫಾಲೋ ಮಾಡ್ತಾ ಇದ್ದೀನಿ, ಅದ್ರ ಬಗ್ಗೆ ಗೊತ್ತಿದೆ ನನಗೆ. KRDCL ಅವರು ಇದ್ದಾರೆ ಅಂತ ಹೇಳಿ, KRDCL engineer
ಕುಮಟಾದಲ್ಲಿ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಸ್ಥಾಪನೆ, ರಸ್ತೆಗಳ ಅಗಲೀಕರಣ, ರಸ್ತೆಗಳಲ್ಲಿ ಗುಂಡಿಗಳನ್ನು ಸರಿಪಡಿಸುವುದು, ಕುಮಟಾ ತಾಲೂಕು ಆಡಳಿತ ಸೌಧದಲ್ಲಿ ಸ್ವಚ್ಛತೆ ಕಾಪಾಡುವುದು, ಸಬ್ ರಿಜಿಸ್ಟ್ರಾರ್ ಕಚೇರಿಯನ್ನ ಇದೇ ಕಟ್ಟಡಕ್ಕೆ ಸ್ಥಳಾಂತರಿಸುವುದು, ತಹಶೀಲ್ದಾರ್ ನೇಮಕ, ಮಿರ್ಜಾನ್ ಬಳಿ ಕಾಂಕ್ರೀಟ್ ರಸ್ತೆ ನಿರ್ಮಾಣ, ಯಾಣ ರಸ್ತೆ ದುರಸ್ತಿ, ಹೋಮ್ ಸ್ಟೇಗಳ ಲೈಸೆನ್ಸ್ ನವೀಕರಣ, ಸಂತೆಗುಳಿ ಶಾಲೆಗೆ ಅಗತ್ಯವಿರುವ ಮೂಲಸೌಕರ್ಯ ಒದಗಿಸುವ ಬಗ್ಗೆ, ಮೇದಿನಿ ರಸ್ತೆ ದುರಸ್ತಿ, ಚಂಡಿಕಾ ನದಿಗೆ ಸೇತುವೆ ನಿರ್ಮಾಣ ಮತ್ತಿತರ ಸಮಸ್ಯೆಗಳ ಬಗ್ಗೆ ಸಾರ್ವಜನಿಕರು ದೂರುಗಳನ್ನು ಸಲ್ಲಿಸಿದರು.
ಯಾರಿಗೆ ಗೊತ್ತಿದ್ರೆ? ಇಲ್ಲಿ ಪಂಚಾಯತಿ ಯಾರಿದ್ದಾರೆ? ನಿಮಗೆ ಗೊತ್ತಿದೆ ಅಂದ್ರೆ ನೀವೇನು? ಹಾ, ಆಯ್ತು, ಯಾವ ರೋಡೇ ಆಗಲಿ, ಕೊಂಕಣ ರೈಲ್ವೆದವರು ಯಾಕೆ ತೊಂದರೆ ಕೊಡ್ತಾರೆ?
ರೆಡಿ ಇದೆ. ಆದ್ರೆ ಇಲ್ಲಿ ಬೇರೆ ಕಡೆ ಎಲ್ಲ ಮಾಡಿದಾರಲ್ಲ ರೋಡ್, ಅದಕ್ಕೆ ನಮ್ಗೊಂದು ಮಾಡ್ಕೊಳ್ಳಿ ಅಂತ.
ಸರಿ, ನೋಡುವ, ಪರಿಶೀಲನೆ ಮಾಡಿದ್ದೇನೆ. ಈಗ ನೋಡಿ, ಹಣ ಇದೆ, ಮಾಡ್ಲಿಕ್ಕೆ ಸಾಧ್ಯ ಇದೆ. ನೀವು ಕೊಂಕಣ ರೈಲ್ವೆ ಹೇಳಿದ್ರಿ, ಹಾಗಾಗಿ ನಾನು ಯೋಚನೆ ಮಾಡ್ತಾ ಇದ್ದೆ. ಎಲ್ಲಾದ್ರೂ ಒಂದು ಮಾತಲ್ಲಿ ನಾನು ಹೇಳ್ತಿದ್ದೆ, ಮಾಡ್ಕೊಡ್ತೀನಿ ನಿಮಗೆ.
ಆಲ್ರೆಡಿ ನಾವು ಡೆಪ್ಯೂಟಿ ಮಾಡಿದಾಗ ಸುಮಾರು ಕೆಲಸ ಮಾಡಿದ್ದೀವಿ, ಮಾಡ್ಬೋದು ಸರ್.
ಮಾಡಿದ್ರಲ್ಲ, ಮಾಡ್ಬೋದು ಅಂದ್ರೆ ಆಗ್ತದೆ.
ಇನ್ನೊಂದು ಸ್ವಲ್ಪ ಕಂಟಿನ್ಯೂ ಮಾಡಿದಾರೆ ನೀವು.
ಖಂಡಿತ ನಿಮ್ ಕೆಲಸ ಮಾಡಿಕೊಡ್ತೇನೆ, ನಿಮ್ ಕೆಲಸ ಆಗ್ತದೆ.
ರಾಜೀವ್ ಕೆ ಭಟ್
ಅವ್ರಿಗೆ ಕೂರಿಸಿ ಅಲ್ಲಿ.
ಬಂದಿದ್ದಾರಾ? ರಾಜೀವ್ ಕೆ ಭಟ್. ಸೇತುವೆ ಕಾಮಗಾರಿ ಕುರಿತು ಈಶ್ವರ ಎಚ್ ನಾಯ್ಕ ಕೋಡ್ಕಣಿಯವರು. ಕೋಡ್ಕಣಿ ಪಂಚಾಯತ್ ಐಗಳಕುರ್ವೆ ಸೇತುವೆ ಕಾಮಗಾರಿ ಅಪೂರ್ಣವಾಗಿದ್ದು ಅದನ್ನು ಪೂರ್ಣಗೊಳಿಸುವಂತೆ
ಅವಾಗ ಮಾತಾಡ್ತಾರಲ್ಲ ನೀವು, ಅದೇ ಅಲ್ವಾ?
ಹಿಂದಿನ ಸಾರಿ ಸಿದ್ದರಾಮಯ್ಯ.
ಚೀಫ್ ಮಿನಿಸ್ಟರ್ ಇರುವಾಗ ಅಡಿಗಲ್ಲು ಹಾಕಿ ಪ್ರಾರಂಭ ಮಾಡಿ.
ಕಾರ್ಯಕ್ರಮದಲ್ಲಿ ಸಾರ್ವಜನಿಕರಿಂದ 130ಕ್ಕೂ ಅಧಿಕ ಅಹವಾಲುಗಳನ್ನು ಸ್ವೀಕರಿಸಲಾಯಿತು. ಕಾರ್ಯಕ್ರಮದಲ್ಲಿ ಶಾಸಕ ಭೀಮಣ್ಣ ನಾಯ್ಕ್, ಶಾಂತರಾಮ ಸಿದ್ದಿ, ಜಿಲ್ಲಾ ಗ್ಯಾರಂಟಿ ಅನುಷ್ಠಾನ ಪ್ರಾಧಿಕಾರದ ಅಧ್ಯಕ್ಷ ಸತೀಶ್ ನಾಯ್ಕ್, ಜಿಲ್ಲಾ ಪಂಚಾಯತ್ ಸಿಇಒ ಈಶ್ವರ್ ಕುಮಾರ್ ಕಾಂದು, ಅಪರ ಜಿಲ್ಲಾಧಿಕಾರಿ ಪ್ರಕಾಶ್ ರಜಪೂತ್, ಹೆಚ್ಚುವರಿ ಪೊಲೀಸ್ ವರಿಷ್ಠಾಧಿಕಾರಿ ಜಯಕುಮಾರ್, ಜಿಲ್ಲಾ ಮತ್ತು ತಾಲೂಕು ಮಟ್ಟದ ಎಲ್ಲಾ ಅಧಿಕಾರಿಗಳು ಉಪಸ್ಥಿತರಿದ್ದರು. Nudisiri news desk, Honnavara.